ಆದ್ರೆ ಆ ಜಾತ್ರೆಗೆ ಒಂದು ಭಾಳ ವಿಶೇಷ ಈಗ ಜಾತ್ರೆಗೆ ಬರ್ತಾರ ಜಾತ್ರೆಗೆ ಬಂದವರು ದೊಡ್ಡ ಸಮಸ್ಯೆ ಏನಂದ್ರೆ ಪಾದರಕ್ಷೆ ಸಮಸ್ಯೆ ಅಂದ್ರೆ ಎಲ್ಲಿ ಬಿಟ್ಟೆವೋ ಎಲ್ಲಿ ಹೋಗಿತ್ತು ಕೆಲವು ಮಂದಿ ತಮ್ಮ ಹಳೆ ಬಿಟ್ಟು ಹೊಸ ಹಾಕೊಂಡು ಹೋಗ್ಬೇಕಂತನ ಜಾತ್ರೆಗೆ ಬಂದಿರ್ತಾರ ಅವರು ಈ ಈ ಪೊಲೀಸ್ರೊಳಗೆ ಎನ್ಕೌಂಟರ್ ಸ್ಪೆಷಾಲಿಸ್ಟ್ ಅಂತ ಇರ್ತಾರ ಕೇಳಿರಿ ನೀವು ಪೊಲೀಸರಿಗೆ ಎನ್ಕೌಂಟರ್ ಸ್ಪೆಷಾಲಿಸ್ಟ್ ಅಂತ ಇರ್ತಾರ ಅಂದ್ರೆ ಎಲ್ಲಿ ಗುಂಡ ಹಾಕ್ತಾರ ಅವರು ತಪ್ಪಂಗೆಲ್ ಗುರಿ ಹಾಗೆ ಇವರು ಪಾದರಕ್ಷೆ ಮಂದಿ ಎನ್ಕಾಶ್ ಇವರೆಲ್ಲ ಇವ್ರೆಲ್ಲ ಒಂದೂವರೆ ಲಕ್ಷ ಜನ ಬರ್ತಾರ ಬಂದವರು ನಮ್ಮ ಊರಿಗೆ ಬಂದವರು ಪಾದರಕ್ಷೆ ಬಿಟ್ಟು ಗುಡಿಯಾಗ ಹೋಗಿ ಬರೋದ್ರಾಗ ಪಾದರಕ್ಷೆ ಉಳಿತಿದ್ದಿದ್ದಿಲ್ಲ ಅದಕ್ಕೆ ಹತ್ತೊಂಬತ್ ನೂರ ಎಂಬತ್ ಮೂರೊಳಗೆ ನಮ್ಮ ಊರಿನ ಕೆಲವು ಜನ ಹಿರಿಯರು ಯುವಕರು ನಾವು ನಾವೇನ್ ಮಾಡಿದ್ವಿ ಅಂದ್ರೆ ಪಾದರಕ್ಷೆ ಯಾರ ಕಾಯ್ತಾರ ಅಂತ ಪಾದರಕ್ಷೆ ಆಗ್ತಾ ಇದೆ ಪಾದರಕ್ಷೆ ಯಾರು ಕಾಯ್ತಾರ ಅಂತ ತಿಳ್ಕೊಂಡು ನಾವ್ ಯಾರ್ಯಾರ ಕಾಯವ್ರಿಗೆ ಹಿಡ್ಕೊಳಕ್ ಹೋಗ್ಲಿಲ್ಲ ನಾವೇ ಒಂದಿಷ್ಟು ಜನ ಯುವಕರು ಸೇರಿ ಒಂದು ಟೆಂಟ್ ಹಾಕೊಂಡು ಯಾರ ಗುಡಿಗೆ ಬರ್ತಾರ ಊರನ ಹಿರಿಯರು ಯುವಕರು ಸೇರಿ ಪಾದರಕ್ಷಿ ಬಂದ ಭಕ್ತರು ಪಾದರಕ್ಷಿ ಕಾಯ್ಲಿಕ್ಕೆ ಶುರು ಮಾಡಿದ್ರು ಹತ್ತೊಂಬತ್ ನೂರ ಎಂಬತ್ ಮೂರೊಳಗ್ ಇದನ್ನ ಶುರು ಮಾಡಿದಾಗ ಇಪ್ಪತ್ತೈದು ಪೈಸೆ ಒಂದ್ ಜೊತೆ ಕೊಟ್ರು ಅಂದ್ರೆ ಇಪ್ಪತ್ತೈದು ಪೈಸ ಅವ್ರಿ ಆ ವರ್ಷ ನಾಲ್ಕು ನೂರ ಐವತ್ತು ರೂಪಾಯಿ ಇನ್ಕಮ್ ಆತಂತ ಒಂದ್ ದಿವಸ ಇದನ್ನ ಏನ್ ಮಾಡ್ಬೇಕು ಅಂತ ಎಲ್ಲಾ ಹಿರಿಯರು ಯುವಕರು ಸೇರಿ ಅವರು ಒಂಬತ್ ಹತ್ತು ಮಂದಿ ಡಿವೈಡ್ ಮಾಡಿಕೊಂಡು ಇದರ ಇಂಟ್ರೆಸ್ಟ್ ಮುಂದಿನ ವರ್ಷ ಕೊಡ್ಬೇಕಂದ್ರು ಏಳುವರಿ ನೂರು ರೂಪಾಯಿ ಆತಂತ ಮರು ವರ್ಷ ಹಿಂಗ್ ವರ್ಷ ಬಂದಿದ್ದು ಎಂಬತ್ ಮೂರರಿಂದ ಇಲ್ಲಿವರೆಗೆ ಬೇರೆ ದುಡ್ಡು ಅಲ್ಲ ಬಂದ್ ಮಂದಿ ಪಾದರಕ್ಷೆ ಊರ ಕಾಯ್ದ ದುಡ್ಡು ಒಂದು ಕೋಟಿ ತೊಂಬತ್ತು ಲಕ್ಷ ರೂಪಾಯಿ ಮಾಡ್ಯಾರ ಅವರು ಚಿಮ್ಮಡದ ಭಕ್ತರು ಅದ್ರಾಗ ಮೂವತ್ತು ಲಕ್ಷ ರೂಪಾಯಿ ಊರಿಗೊಂದು ಮಹಾದ್ವಾರ ಕಟ್ಟಿಸ್ಯಾರ ಇನ್ನೊಂದ್ ಎರಡು ಮೂರು ಕಟ್ಟಡ ಕಟ್ಟಸಾರ ಅಂತ ಈಗ ಇನ್ನೂ ಒಂದು ಕೋಟಿ ಇಪ್ಪತ್ತೈದು ಮೂವತ್ತು ಲಕ್ಷ ರೂಪಾಯಿ ಒಳದೈತಿ ಊರಿಗೊಂದು ಕಲ್ಯಾಣ ಮಂಟಪ ಮಾಡಬೇಕು ಅನ್ನುವ ಸಂಕಲ್ಪ ಅಲ್ಲಿ ಹಿರಿಯರ್ದು ಯಾವುದು ಪಾದರಕ್ಷಕ ಇದು ಒಂದು ಚಪ್ಪಾಳೆ ತಟ್ಟ್ರಿ ಅವ್ರಿಗೆ ಆದರಕ್ಷೆ ಹಾಕೊಂಡು ಹೋಗೋರು ಮಧ್ಯದೊಳಗೆ ಅದನ್ನು ಉಳಿಸಿ ಊರು ಉಳಿಸಾರಲ್ಲ ಅದು ದೊಡ್ಡದೈತ್ ಒಬ್ಬ ಒಬ್ಬ ಸಂತ ಬರಿತಾನ ಇದು ಒಂದು ಭಕ್ತರ ಪಾದರಕ್ಷ ಕಾಯುದೈತಲ್ಲ ಇದು ಒಂದು ಯೋಗ ಇದು ಒಬ್ಬ ಸಂತ ಬರಿತನ ಕೇಚಿತ್ ಜ್ಞಾನಾವಲಂಬಿನ ಕೇಚಿತ್ ಕರ್ಮಾವಲಂಬಿನ ಭಗವಂತನೇ ಕೆಲವು ಜನ ಜ್ಞಾನದಿಂದ ನಿನ್ನ ಹತ್ತಿರಕ್ಕೆ ಬಂದರು ಭಗವಂತನೇ ಕೆಲವು ಜನ ಕರ್ಮಯೋಗದಿಂದ ನಿನ್ನ ಹತ್ತಿರಕ್ಕೆ ಬಂದರು ಕೆಲವು ಜನ ಶಿವಯೋಗದಿಂದ ನಿನ್ನ ಹತ್ತಿರಕ್ಕೆ ಬಂದರು ನಾವು ಜ್ಞಾನಯೋಗನು ಮಾಡಲಿಲ್ಲ ಕರ್ಮಯೋಗನು ಮಾಡಲಿಲ್ಲ ನಿನ್ನ ಹತ್ತಿರ ಬರಬೇಕಂತ ಶಿವಯೋಗನು ಮಾಡಲಿಲ್ಲ ಆದ್ರೆ ನಿನ್ನ ಹತ್ತಿರ ಬರುವ ಜನರ ಪಾದರಕ್ಷ ಕಾಯುವ ಸೇವಾಯೋಗ ಮಾಡದವರು ಅಂತ ಚಿಮ್ಮಡದ ಜನ ವಯಂತು ಹರಿದಾಸಾ ನಂ ಪಾದರಕ್ಷಾವಲಂಬಿನ ಕಟ್ಟಬೇಕು ಊರೊಂದು ಇಂಥದ್ದು ನೋಡಿ ಎಷ್ಟು ನನಗೆ ಬಹಳ ಇನ್ಸ್ಪಿರೇಷನ್ ಅನ್ನಿಸ್ತು ಸ್ಫೂರ್ತಿ ಅನ್ನಿಸ್ತು ನನಗೆ ವೈಯಕ್ತಿಕವಾಗಿ ಹಳ್ಳಿಗಳಲ್ಲಿ ಇಂಥ ಒಂದು ಸಣ್ಣ ಸಣ್ಣ ನೋಡಿ ಒಂದು ಸಣ್ಣ ಐಡಿಯಾ ನಾವು ಜಗತ್ತು ದುಡ್ಡ ಜಗತ್ತಾಳೋದಿಲ್ಲ ಅಧಿಕಾರ ಜಗತ್ತಾಳೋದಿಲ್ಲ ಐಡಿಯಾಸ್ ರೂಲ್ ದಿ ವರ್ಲ್ಡ್ ವಿಚಾರಗಳ ಜಗತ್ತನ್ನು ಆಳ್ತವೆ ಅನ್ನೋದಕ್ಕೆ ಇದೊಂದು ಸಣ್ಣ ಐಡಿಯಾ ಐತೆ ಅದಕ್ಕೆ ಅಂತ ಹಳ್ಳಿಗಳಿಗೆ ನೋಡ್ರಿ ನಾವೆಲ್ಲ ಕೇಳತ್ತಿರ್ತಿವಿ ಗುಡಿ ಅದಕ್ ಹೆಂಗ್ ಕಟ್ಟಾಕತ್ತಾರ ಇತ್ತಿತ್ಲಾಗ್ ಹಳ್ಳಾಗಂತೂ ಆ ಗುಡಿ ಕಟ್ಟದ್ರ ಕೇಳಿದ್ರೆ ಗುಡಿಯಾಗಿನ್ ದೇವ್ರನ್ನ ಈ ಊರ ಬಿಟ್ಟು ಹೋಗಿ ಅಂತ ಹಂಗ ಕಟ್ಟಾಕತ್ತಾರ ಗೊತ್ತೈತಿ ಹೆಂಗ್ ಕಟ್ತಾರ ಹರಾಜ್ ಮಾಡ್ತಾರ ಏನು ನಾವ್ ಹೇಳೋದ್ ಬೇಡ ನಿಮ್ಗೆ ಗೊತ್ತಕ್ಕ ಮಾಹಿರದಿರದ್ರಾಗ ಏನೇನು ಹರಾಜ್ ಮಾಡಿ ಬಂದ ದುಡ್ಡಿನೊಳಗೆ ಏನ್ ಹರಾಜ್ ಮಾಡ್ತಾರ ಅನ್ನೋದು ನಿಮ್ಗೆ ಗೊತ್ತೈತಿ ನನ್ ಮತ್ ನನ್ನ ಬಾಯಿ ಬಿಡಿಸಿ ಮತ್ ನಾಳೆ ಯೂಟ್ಯೂಬ್ನಾಗ ಅದನ್ನ ಪೇಸ್ಟ್ ಕಟ್ ಇದನ್ನು ಮಾಡಿ ಗುಡಿ ಕಟ್ಟದ್ರ ನಾವು ಏನು ಮಾಡಾಕತ್ತೀವಿ ಅಂದ್ರೆ ಏನೇನೋ ಮಾಡಿ ಹರಾಜ್ ಮಾಡಿ ಗುಡಿ ಕಟ್ಟತಿವ್ ಖರೆ ಆದ್ರೆ ಏನಾಗೈತಿ ಅಂದ್ರ ಗುಡ್ಯಾಗ ಕಲ್ಲಿನ ದೇವರು ಕೂಡಿಸಿ ಊರಾಗಿನ ಚಲೋ ಚಲೋ ಹುಡುಗರು ದೇವರೆಲ್ಲ ಹಾಳಾಗಕತ್ತವ ಅದಕ್ಕೆ ಅದು ದೊಡ್ಡ ಗುಡಿ ಕಟ್ಟಬೇಕಂತಿಲ್ಲ ನಮ್ಮ ಶ್ರಮದ ಬೆವರ್ನಿಂದ ಒಂದು ಸಣ್ಣ ಗುಡಿ ಗುಡಿಸಲಾಕದ್ರೂ ಸಾಕು ದೇವರು ಸಂತೋಷ ಪಡ್ತಾನೆ ಅದಕ್ಕೆ ಏನೇನೋ ಹರಾಜು ಮಾಡಿ ಊರಾಗ ಗುಡಿ ಕಟ್ಟುವ ಅವಶ್ಯಕತೆ ಇಲ್ಲ ನನಗೆ ಚಿಮ್ಮಡದ ಆ ಭಕ್ತರ ಈ ಕಾರ್ಯ ಎದಕ್ ಇಷ್ಟ ಆಯ್ತು ಅಂದ್ರ ಊರು ಎಲ್ಲೋ ಬಂದವ್ರ ಪಾದರಕ್ಷೆ ಕಾಯ್ದು ಆ ಊರಿನ ಅಭಿವೃದ್ಧಿ ಮಾಡದ್ರಲ್ಲ ಇದು ಒಂದು ಹೊಸ ಯುಗ ಇಂಥ ಕಾರ್ಯಗಳು ಹಳ್ಳಿಗಳಲ್ಲಿ ನಡೆದ್ರೆ ಹಳ್ಳಿಯ ಗೌರವ ಇದು ಅದಕ್ಕೆ ನನಗೆ ಬಹಳ ಆ ಊರಿನ ಬಗ್ಗೆ ಹೆಮ್ಮೆ ಅನಿಸ್ತು ಗೌರವ ಅನಿಸ್ತು ಮತ್ತ ಆ ಪಾದರಕ್ಷೆ ಸೇವಾ ಮಾಡಾಕ ಅವ್ರಷ್ಟೇ ಅಲ್ಲ ಅಲ್ಲಿ ಎಲ್ಲ ಹಿರಿಯರು ಯುವಕರು ಅಧಿಕಾರಿಗಳು ಸಹಿತ ಸೇರಿ ಅವತ್ತನೇ ದಿನ ಪಾದರಕ್ಷೆ ಕಾಯುವ ಒಂದು ಕೆಲಸ ಈ ಇಂಥ ಸತ್ಸಂಪ್ರದಾಯಗಳು ಹಳ್ಳಿಗಳಲ್ಲಿ ಬರಬೇಕು ಅಂಥ ಅವರು ಊರಿನ ಪರವಾಗಿ ಒಬ್ಬರು ಹಿರಿಯರು ಬಂದಿದ್ದಾರೆ ಆ ಹಿರಿಯರಿಗೆ ಪರಮ ಪೂಜ್ಯ ಉಪ್ಪಿನ ಶ್ರೀಗಳು ಗೌರವ ಸಲ್ಲಿಸಬೇಕು ಅವರಿಗೆ ಆಶೀರ್ವದಿಸಬೇಕು ಅಂತ ಕೇಳ್ತಾ ಇದ್ವಿ